Hi hello, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. I hope ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಏನಿವತ್ತು ಸ್ಪೆಷಲ್ಲು ಅಂದರೆ ಬೆಳಗ್ಗೆ ಬೆಳಗ್ಗೆನೇ ಮಳೆ ಮಳೆ ಬರ್ತಾ ಇದೆ. ಇವತ್ತೇನಪ್ಪ ಸ್ಪೆಷಲ್ಲು ಅಂದರೆ, ಇವತ್ತು ನನ್ನ ಫ್ರೆಂಡ್ದು, ನನ್ನ ಕ್ಲೋಸ್ ಫ್ರೆಂಡ್ದು ಬರ್ತಡೇ ಇತ್ತು. ಅವಳದು ಬರ್ತಡೇಗೆ ಅವ್ರ ಮನೆಗೆ ಹೋಗೋಣ ಅಂತ ಮಾತಾಡ್ಕೊಂಡಿದ್ವಿ ನಾನು ನನ್ನ ಫ್ರೆಂಡು. ಅಂದರೆ ಈ ಮಳೆ ಬೇರೆ ಬಿಡ್ತಾನೇ ಇಲ್ಲ, ಹೋಗೋಕ್ಕೆ ಹಿಂಸೆ ಆಗಿಬಿಟ್ಟಿದೆ. ಬೆಳಗ್ಗೆಯಿಂದನೂ ಶುರುವಾಗ್ಬಿಟ್ಟಿದೆ ಮಳೆ, ಕಮ್ಮಿನೇ ಆಗ್ತಾಯಿಲ್ಲ. ನೀವೇ ನೋಡಿ ಬೇಕಾದರೆ ತೋರಿಸ್ತೀನಿ. ತುಂಬಾ ಮಳೆ ಬರ್ತಾಯಿದೆ, ಕಡಿಮೆ ಅಂದರೆ ಕಡಿಮೆನೇ ಆಗ್ತಾಯಿಲ್ಲ. ಆಲ್ರೆಡಿ ಎಲ್ಲ ಕೆಲಸ ಮುಗಿಸಿ ಬಂದಿದ್ದೀನಿ, ಯಾಕೆಂದರೆ ಬರೋದು ಅಲ್ಲಿಂದ ಲೇಟ್ ಆಗುತ್ತೆ ಅಲ್ವಾ, ಅದಕ್ಕೋಸ್ಕರ ಇದಕ್ಕೆಲ್ಲ ಕೆಲಸನೂ ಮುಗಿಸಿ ಬಂದಿದ್ದೀನಿ. ನೋಡಿ ಬೇಕಾದ್ರೆ ಮಳೆ ನಿಲ್ತಾನೇ ಇಲ್ಲ, ಬರ್ತಾನೇ ಇದೆ ಮಳೆ, ಕಮ್ಮಿನೇ ಆಗ್ತಾಯಿಲ್ಲ, ಹನಿ ಆಗ್ತಾನೇ ಇದೆ. ತುಂಬ ಜೋರಾಗೂ ಕೂಡ ಬಂತು, ಈಗ ಕಡಿಮೆ ಆಗಿದೆ ಸ್ವಲ್ಪ.
ನನ್ನ ಫ್ರೆಂಡ್ಗೆ ಹೇಳ್ದೆ ಇಲ್ಲಿಗೆ ಬಂದುಬಿಡು, ಇಬ್ಬರು ಒಟ್ಟಿಗೆ ಹೋಗೋಣ ಒಂದೇ ಗಾಡೀಲಿ ಅಂತ. ಅವಳು ಗಾಡೀಲಿ ಬರ್ತಾ ಇದ್ದಾಳೆ, ಅವಳ ಗಾಡಿ ಇಲ್ಲಿ ಹಾಕ್ಬಿಟ್ಟು ನನ್ನ ಗಾಡೀಲಿ ಇಬ್ಬರು ಹೋಗೋಣ ಅಂತ ಹೇಳಿದ್ದೀನಿ. ಬರ್ತಾ ಇದ್ದಾಳೆ, ನಾನು ಸ್ವಲ್ಪ ಹೊತ್ತಲ್ಲಿ ಬರ್ತಾಳೆ. ನೋಡಿ ಇವತ್ತು ಕೂಡ ಬಟ್ಟೆ ಸ್ಟಿಚ್ ಮಾಡೋಕ್ಕಾಗಲ್ಲ, ಸ್ವಲ್ಪ ಲೇಟಾಗುತ್ತೆ ಅಲ್ಲಿಂದ ಬರೋದು. ಅಲ್ಲಿಂದ ಬಂದು ಸ್ವಲ್ಪ ಆದರೆ ಸ್ಟಿಚ್ ಮಾಡ್ತೀನಿ, ಇಲ್ಲಾಂದರೆ ಇವತ್ತು ಆಗಲ್ಲ, ನಾಳೆ ಮಾಡ್ತೀನಿ. ನೋಡಿ ಯಾವ ರೀತಿ ಬಿದ್ದಿದೆ ಎಲ್ಲ ಅಂತ, ಸಿಕ್ಕಾಬಟ್ಟೆ ಬ್ಲೌಸ್ಗಳಿದೆ ಹೊಲಿಬೇಕು. ನೋಡಿ ಫ್ರೆಂಡ್ಸ್, ಮಳೆ ಯಾವ ರೀತಿ ಬರ್ತಾ ಇದೆ, ತುಂಬಾ ಜೋರಾಗ್ತಾ ಇದೆ ಹೊರತು ಕಮ್ಮಿನೇ ಆಗ್ತಿಲ್ಲ. ಹೇಗೆ ಹೋಗೋದು ಅಂತ ಬೇರೆ ಯೋಚನೆ ಆಗ್ಬಿಟ್ಟಿದೆ. ನೋಡಿ ಜೋರಾಗಿ ಬರ್ತಾ ಇದೆ, ಇಲ್ಲ ಅಂಗಡಿ ಒಳಗಡೆನೆ ಬರ್ತಾ ಇದೆ. ಗಾಡಿ ಬೇರೆ ಇಲ್ಲೇ ನಿಲ್ಸಿದ್ದೀನಿ. ಮಳೆ ಜೋರಾಗ್ತಾ ಇದೆ ಹೊರತು ಕಮ್ಮಿನೇ ಆಗ್ತಾ ಇಲ್ಲ.
ಹಾಗೆ ನನ್ನ ಫ್ರೆಂಡ್ ಬರೋದು ಸ್ವಲ್ಪ ಲೇಟ್ ಆಗುತ್ತೆ ಅಂತಂದ್ಲು. ಅಲ್ಲೂ ಮಳೆ ಆದ ಕಾರಣ ಅದಕ್ಕೆ ಲೇಟ್ ಆಗುತ್ತೆ ಅಂತ ಕಾಲ್ ಮಾಡಿದ್ಲು. ಅಷ್ಟರೊಳಗೆ ಸುಮ್ಮನೆ ಕೂರೋದೇನಕ್ಕೆ, ಸ್ವಲ್ಪ ಫಾಲಾದರೂ ಹಾಕ್ಬಿಡೋಣ ಅಂದ್ಬಿಟ್ಟು ಫಾಲ್ ಹಾಕೊಳ್ಳೋದ ಅನ್ಕೊ ರೆಡಿ ಮಾಡ್ಕೊತಾ ಇದ್ದೀನಿ. ಇಲ್ಲಿ ದಾರ ನೂಲ್ಕೋತಾ ಇದ್ದೀನಿ ಫಾಲ್ ಹಾಕೋಣ ಅಂತ. ದಾರ ನೂಲ್ಕೊಂಡು ಸೀರೆಗೆ ಫಾಲ್ ಹಾಕ್ಬಿಟ್ರೆ ಒಂದು ಬ್ಲೌಸ್ ಹೊಲ್ದಿದ್ದೆ,
ಆ ಸೀರೆಗೆ ಫಾಲ್ ಹಾಕೋಣ ಅಂದ್ಬಿಟ್ಟು ಹಾಕ್ತಾ ಇದ್ದೀನಿ
ಅಂತ ಅಂದ್ಬಿಟ್ಟು ಫಾಲ್ ಹಾಕ್ತಾ ಇದ್ದೀನಿ. ಹಾಗೆ ಒಂದ್ರದ್ದು ಫಾಲ್ ಹಾಕಾಯಿತು, ಈಗ ಇನ್ನೊಂದ್ರದ್ದು ಫಾಲ್ ಹಾಕೋಣ ಅಂದ್ಬಿಟ್ಟು ರೆಡಿ ಮಾಡಿಕೊಂಡೆ. ಒಂದು ಆಲ್ರೆಡಿ ಹಾಕಾಯಿತು, ಈಗ ಇನ್ನೊಂದು ಹಾಕ್ತಾಯಿದ್ದೀನಿ. ಇದು ಎರಡನೇ ಫಾಲು, ಅದು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಅದಕ್ಕೋಸ್ಕರ ಈಗ ಮಾಡ್ಕೋತಾ ಇದ್ದೀನಿ. ಈಗ ಇದಕ್ಕೆ ಹಾಕ್ಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೋತಾ ಇದ್ದೀನಿ. ಸೂಜಿ ದಾರ ಎಲ್ಲನೇ ಜೋಡಿಸ್ಕೋಬೇಕಲ್ಲ, ಅದರಿಂದ ಈಗ ತಗೋತಾ ಇದ್ದೀನಿ ಸೀರೆನ. ಈಗ ಹಾಕ್ಬಿಡೋಣ. ಈಗ ಅಲ್ಲೇ ಎರಡು ಸೀರೆಗೆ ಫಾಲ್ ಹಾಕಾಯಿತು. ಸುಮ್ಮನೆ ಟೈಮ್ ವೇಸ್ಟ್ ಆಗೋದಪ್ಪ ಕೂತಿದ್ರೆ, ಅದರಿಂದ ಟೈಮ್ ಯಾಕೆ ವೇಸ್ಟ್ ಮಾಡೋದು ಅಂದ್ಬಿಟ್ಟು ಈ ಸೀರೆಗೆ ಫಾಲ್ ಹಾಕ್ಬಿಡ್ತಾ ಇದ್ದೀನಿ. ನೋಡಿ ನಾನು ಯಾವ ರೀತಿ ಫಾಲ್ ಹಾಕ್ತೀನಿ ಅಂತ.
ತುಂಬಾ ಈಸಿ ಫಾಲ್ ಹಾಕೋದು. ಕಲ್ತ್ಕೊಂಡ್ರೆ ಯಾವುದು ಕಷ್ಟ ಏನಾಗಲ್ಲ, ಯಾವ ಕೆಲಸನೂ ಕಷ್ಟ ಅಲ್ಲ. ಆದರೆ ಕಲಿತೀನಿ ಅನ್ನೋ ಮನೋಭಾವ ಇರಬೇಕು ನಮ್ಮಲ್ಲೇ. ಅಯ್ಯೋ ನನ್ನ ಕೈಲಿ ಅದಾಗಲ್ಲ ಮಾಡೋಕ್ಕೆ ಅನ್ನೋದು ಮನಸ್ಸಲ್ಲಿ ಬರಬಾರ್ದು. ನಮಗೆ ಎಲ್ಲ ಕೆಲಸನೂ ಮಾಡ್ತೀವಿ, ನಮಗೆ ಇಚ್ಛೆಯಿಂದ ಮಾಡ್ತೀವಿ, ನಮಗೆ ಐತೆ ಮಾಡೋ ಶಕ್ತಿ ಐತೆ ಅಂತ ಅಂದ್ಕೊಂಡು ಮಾಡಿದ್ರೆ ನಾವು ಏನು ಬೇಕಾದ್ರೂ ಕಲಿಬೋದು. ಅದಕ್ಕೆ ನಾನು ಒಂದು ಉದಾಹರಣೆ. ನಾನು ಅಯ್ಯೋ ನನ್ನ ಕೈಲಿ ಬಟ್ಟೆ ಹೊಲಿಯೋಕ್ಕಾಗಲ್ಲ ಅನ್ನೋ ಇದ್ದಿದ್ದಿದ್ರೆ ನಾನು ಯಾವುದೇ ಕಾರಣಕ್ಕೂ ಕಲಿತಿರಲಿಲ್ಲ. ನಾನು ಕಲೀಲೇಬೇಕು ಅನ್ನೋ ಇಚ್ಛೆಯಿಂದ ಕಲಿತೆ, ಕಲ್ತಿದ್ದೀನಿ, ಚೆನ್ನಾಗೂ ಹೊಲಿಯೋದು ಕಲ್ತಿದ್ದೀನಿ. ಈಗ ನಾನು ಏನು ಜಾಸ್ತಿ ಫಸ್ಟ್ ಫಸ್ಟ್ ಏನು ಜಾಸ್ತಿ ಏನು ಹೊಲಿತಿರ್ಲಿಲ್ಲ, ಇವಾಗ ಕಲ್ತ್ಕೊಂಡಿದ್ದೀನಿ ಚೆನ್ನಾಗಿ ಹೊಲಿಯೋದು. ಡಿಸೈನ್ ಏನೂ ಬರ್ತಿರಲಿಲ್ಲ, ಸುಮ್ಮನೆ ಸಾದಾ ಮತ್ತು ಪ್ಲೇನ್ ಬ್ಲೌಸ್ಗಳು ಹೊಲ್ಕೊತಾ ಇದ್ದೆ. ಈಗ ಇವು ನಾನು ಕೂಡ ಯೂಟ್ಯೂಬಲ್ಲಿ ನೋಡಿ ನೋಡಿನೇ ಕಲ್ತ್ಕೊಂಡಿದ್ದೀನಿ. ಪರವಾಗಿಲ್ಲ, ತಕ್ಕ ಮಟ್ಟಿಗೆ ಸುಮಾರಾಗಾದರೂ ಹೊಲಿತೀನಿ. ಸೀರೆಗೆಲ್ಲ ಫಾಲ್ ಹಾಕಾಯಿತು. 2 ಸೀರೆಗೆ ಹಾಕಿದ್ದೀನಿ, 3 ಸೀರೆಗೆ ಹಾಕಿದ್ದೀನಿ. ಮತ್ತು ಇಲ್ಲಿ ಎಲ್ಲ ಮಡಚಿಟ್ಬಿಡೋಣ ಅಂದ್ಬಿಟ್ಟು ಎಲ್ಲ ಮಡಚಿಡ್ತಾಯಿದ್ದೀನಿ. ಸೀರೆ ಫಾಲ್ ಹಾಕೈತಲ್ಲ ಅದ್ರದ್ದು ಮಡಚ್ಬಿಡೋಣ ಸೀರೆಗಳೆಲ್ಲನೂ ನನ್ನ ಫ್ರೆಂಡ್ ಬರೋಷ್ಟ್ರೊಳಗೆ ಅಂದ್ಬಿಟ್ಟು ಎಲ್ಲ ಮಡಚಿಡ್ತಾ ಇದ್ದೀನಿ. ಈಗ ನೀಟಾಗಿ ಫೋಲ್ಡ್ ಮಾಡಿ ಮಡಚಿಡಬೇಕು. ಇಲ್ಲ ನಾವು ಹಂಗಂಗೆ ಹಾಕ್ಬಿಟ್ರೆ ಅದು ನೆರಿಗೆ ಎಲ್ಲ ಹಾಳಾಗ್ಬಿಡತ್ತೆ ಸೀರೆ. ಅದರಿಂದ ನೀಟಾಗಿ ನೈಸ್ ಮಾಡಿ ಮಡಚಿಟ್ಬಿಟ್ರೆ ಅದು ಏನೂ ಆಗಲ್ಲ. ಕಸ್ಟಮರ್ಗೂ ಹ್ಯಾಪಿ ಆಗಬೇಕಲ್ವ, ಸೀರೆನ ಎಷ್ಟು ಚೆನ್ನಾಗಿ ಇಟ್ಟಿದ್ದಾರೆ ಅಂತ. ಅದಕ್ಕೋಸ್ಕರ ಚೆನ್ನಾಗಿ ನೀಟಾಗಿ ಈ ರೀತಿ ಫೋಲ್ಡ್ ಮಾಡಿ ಚಿಕ್ಕಕ್ಕೆ ಬ್ಯಾಗ್ ಒಳಗೆ ಹಾಕಿ ಇಟ್ಬಿಡ್ತೀನಿ.
ಹಾಗೆ ನನ್ನ ಫ್ರೆಂಡ್ ಕೂಡ ಬಂದಳು. ಮಳೆ ಕೂಡ ನಿಂತಿತ್ತು. ಆ ಕಾರಣಕ್ಕೆ ಬೇಗ ಹೊರಟೋಗೋಣ ಬಾ ಅಂತ ಅಂದ್ಬಿಟ್ಟು ಕಾಲ್ ಮಾಡಿದ್ದೆ ಮತ್ತೆ. ಪಾಪ ಅವಳಿಗೂ ಮಧ್ಯ ದಾರಿಯಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೈಡಲ್ಲೆಲ್ಲೋ ನಿಂತ್ಕೊಂಡು ಬಂದಿದ್ದಾಳೆ ಪಾಪ ಅವಳು ಕೂಡ. ಈಗ ನಾವು ಊರು ಬಿಟ್ಟು ಹೊರಡ್ತಾ ಇದ್ದೀವಿ. ಈಗ ಎಲ್ಲಾದರೂ ಅಲ್ಲೇ ದಾರೀಲಿ ಕೇಕ್ ತಗೋಬಿಡೋಣ ಬರ್ತಡೇಗೆ ಅಂದ್ಕೊಂಡು ಮಾತಾಡಿಕೊಂಡು ಇಬ್ಬರೂ ಹೋಗ್ತಾ ಇದ್ವಿ. ಮಳೆ ಬಂದ ಕಾರಣ ವಾತಾವರಣ ತುಂಬಾ ಚೇಂಜ್ ಆಗಿತ್ತು, ತಂಪಾಗಿತ್ತು ವಾತಾವರಣ, ತುಂಬಾ ಚೆನ್ನಾಗಿತ್ತು. ಆ ಚಳಿ ಗಾಳೀಲಿ ತುಂಬಾ ಹಿತವಾಗಿತ್ತು ಅನ್ನಿಸ್ತಾ ಇತ್ತು. ಹೋಗ್ತಾ ಇದ್ದೀವಿ ಈಗ. ಆ ವ್ಯೂ ತುಂಬಾ ಸುಂದರವಾಗಿತ್ತು. ಈಗ ಅವಳು ಗಾಡಿ ನಾನೇ ಓಡಿಸ್ತೀನಿ ಅಂತಂದ್ಲು, ಅವಳೇ ಓಡಿಸ್ತಾ ಇದ್ದಾಳೆ. ಅಲ್ಲೆಲ್ಲಾದರೂ ಮಧ್ಯ ದಾರೀಲಿ ಕೇಕ್ ಬೇಕ್ರಿ ಸಿಕ್ಕಿದ್ರೆ ಕೇಕ್ ತಗೋಬಿಡೋಣ ಅಂದ್ಕೊಂಡು ಹಾಗೆ ತಗೋತೀವಿ. ಇಲ್ಲಿ ಬೇಕ್ರಿ ಸಿಕ್ತು, ಅಲ್ಲಿ ದಾರೀಲಿ ಬೇಕ್ರಿಲಿ ತಗೋಬಿಡೋಣ, ಇಲ್ಲೇ ಬನ್ನಿ ಮುಂದೆ ಎಲ್ಲೂ ಸಿಗಲ್ಲ ಅಂತ ಅಂದ್ಕೊಂಡು ಈಗ ಹೋಗಿ ತಗೋತಾ ಇದ್ದೀವಿ. ಈಗ ಅಲ್ಲೇ ತಗೋಬಿಡ್ತೀವಿ. ಈಗ ಒಂದು ನನ್ನ ಫ್ರೆಂಡು ಹೋಗ್ತಾ ಇದ್ದಾಳೆ. ಕೇಕ್ ತಗೊಂಡ್ವಿ ಕೊನೆಗೂ. ತಗೊಂಡು ಈಗ ಹೊರಟಿ ಅವರು ಮನೆಗೆ ಬಂದು ಅವಳು ಮನೆಯೆಲ್ಲ ಕ್ಲೀನ್ ಮಾಡ್ತಾ ಇದ್ಲು. ತುಂಬಾ ಕೆಲಸ ಇತ್ತು, ಅಂಗಡಿ ಬೇರೆ ಇಟ್ಟಿದ್ದಾರೆ ಅವರು ಕೂಡ, ತುಂಬಾ ಕೆಲಸ. ನಾವು ಹೋಗಿದ್ದು ನೋಡಿ ಅವಳಿಗೆ ತುಂಬಾ ಖುಷಿ ಆಯಿತು. ಮನೆಯೆಲ್ಲ ಕ್ಲೀನ್ ಮಾಡಿದ್ವಿ ನಾವು ಸೇರಿಕೊಂಡು, ಎಲ್ಲ ಹೆಲ್ಪ್ ಮಾಡಿದ್ವಿ, ಚೆನ್ನಾಗಿ ಎಂಜಾಯ್ ಮಾಡಿದ್ವಿ ಮಾತ್ರ. ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ. ಅವಳು ಮನೆಯೆಲ್ಲ ಕ್ಲೀನ್ ಮಾಡ್ತಾಯಿದ್ಲು, ಇಲ್ಲಿ ರಮ್ಯಾ ಊಟ ಮಾಡ್ತಾಯಿದ್ಲು.
ನಾನು ನಾವು ಸುಮಾರು
ಎಲ್ಲ ಕ್ಲೀನ್ ಮಾಡ್ಕೋತಾ ಇದ್ದಾಳೆ. ಈಗ ಮನೆಯೆಲ್ಲ ಕ್ಲೀನ್ ಮಾಡೈತಿ, ಈಗ
ಅವಳ ಮೇಲೆ ಇರೋ ಕನ್ಸರ್ನ್ ನನ್ ಮೇಲೆ ಇಲ್ವಲ್ಲ.
ಕನ್ಸನಲ್ಲ ಕಣೆ, ಅವಳಿಗೆ ಆರೋಗ್ಯ ಬಗ್ಗೆ ಸರಿ ಇಲ್ಲ.
ಅಡುಗೆ ಮನೆ ಕ್ಲೀನ್ ಮಾಡ್ತಾ ಇದ್ದಾಳೆ.
ಸರಿ ಹೋದ್ಮೇಲೆ ಅವಳಿಗೂ ಏನು ವಾಟರ್ ಕದವ. ತೀರೋಗಿದ್ರೆ ಹೋದರ ಒಂದೇ ಸತಿ ತಗೊಬಂದ್. ರಮ್ಯಾ ಬೈಲಿ ಅಲ್ಲಿ.
ಕೂತಿದ್ದೀನಿ, ಹೂವು ಕಟ್ತಾ ಇದ್ದಾಳೆ.
ನೀನ್ ಹೋಗಿ ಅವಳು ಕರ್ಕೋಗಿ ತಗೋಬಾ.
ಎಲ್ಲ ಕೆಲಸ ಮುಗಿಸಿ ಹೂವು ಕಟ್ಟಿ ಪೂಜೆನೂ ಮಾಡಾಯಿತು. ನೆಕ್ಸ್ಟ್ ಈಗ ಕೇಕ್ ಕಟ್ ಮಾಡಿಸ್ಬಿಡೋಣ, ಟೈಮ್ ಆಗುತ್ತೆ ನಮಗೆ ಹೊರಡೋಕ್ಕೆ ಅಂದ್ಬಿಟ್ಟು ಕೇಕ್ ಕಟ್ ಮಾಡಿಸ್ತಾ ಇದ್ವಿ. ಇಲ್ಲಿಗೆ ರಮ್ಯನೇ ಪಾಪ ತುಂಬ ಎಂಜಾಯ್ ಮಾಡಿದ್ವಿ ನಾವು, ತುಂಬಾ ಚೆನ್ನಾಗಿತ್ತು ಇವತ್ತಿನ ದಿನ ಅಂತ ಹೇಳ್ಬೋದು. ಅವಳಿಗೆ ಹಚ್ಚೋಕ್ಕೆ ಹೆದ್ರಿಕತಾ ಇದ್ಲು ತುಂಬಾ.
ಕೇಕೆಲ್ಲ ಕಟ್ ಮಾಡಿಸಿ ಎಲ್ಲ ಮುಗಿಸಿ ಎಲ್ಲ ಇದು ಮಾಡಿ ಎಲ್ಲ ಆದಮೇಲೆ ಕೇಕೆಲ್ಲ ಕಟ್ ಮಾಡಿಸಾಯ್ತು, ಎಲ್ಲನೂ ಮುಗೀತು. ಫೋಟೋ ಗೀಟೋ ಎಲ್ಲ ತೊಗೊಂಡು ತುಂಬಾ ಎಂಜಾಯ್ ಮಾಡಿದ್ವಿ. ಈಗ ಎಲ್ಲ ಒಬ್ರಿಗೊಬ್ರು ಕೇಕ್ ತಿನ್ನಿಸ್ಕೊಂಡು ಎಲ್ಲ ತುಂಬ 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 ಎಂಜಾಯ್ ಮಾಡಿದ್ವಿ. ಈಗ ನೆಕ್ಸ್ಟ್ ಫೋಟೋಗಳು ತೊಗೊಳ್ತಾ ಇದ್ವಿ ಫ್ರೆಂಡ್ಸ್ ಎಲ್ಲ. ಇನ್ನು ಯಾವಾಗಲೂ ಬರೋದು ಅಂದ್ಬಿಟ್ಟು ಕೇಕ್ ತೊಗೊಂಡು ತಿನ್ಕೊಂಡು ಎಲ್ಲ ಎಂಜಾಯ್ ಮಾಡ್ಕೊಂಡು ಹೊರಡೋ ಟೈಮ್ ಆಯಿತು. ಮನೆಗೆ ಹೊರಡ್ತೀವಿ ಅಂದ್ಬಿಟ್ಟು ಎಲ್ಲ ವಿಶ್ ಮಾಡಿ ಎಲ್ಲ ಕೇಕೆಲ್ಲ ಕಟ್ ಮಾಡಿಸಿ ಎಲ್ಲ ಮುಗೀತು. ಈಗ ಹೊರಡೋ ಟೈಮ್ ಆಯಿತು. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬಾಯ್.